ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕ್ರೇಜಿ ಸ್ಟಾರ್ ವಿ. ರವಿಚಂದ್ರನ್ ಅವರು ನಟಿಸಿರುವ ರಿಮೇಕ್ ಸಿನಿಮಾಗಳು. ಉಯಿರ್ ಉಳ್ಳವರೈ ಉಷಾ 1983ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪ್ರೇಮಿಗಳ ಸವಾಲ್ 1984ರಲ್ಲಿ ತೆರೆಕಂಡಿತು. ತೀರ್ಪು ಎನ್ ಕೈಲ್ 1984ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪ್ರಳಯಾಂತಕ 1984ರಲ್ಲಿ ತೆರೆಕಂಡಿತು. ಮನಲ್ ಕಾಯಿರು 1982ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಸಾವಿರ ಸುಳ್ಳು 1985ರಲ್ಲಿ ತೆರೆಕಂಡಿತು. ವಿಧಾಟ 1982ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪಿತಾಮಹ 1985ರಲ್ಲಿ ತೆರೆಕಂಡಿತು. ನೇನು ಮಾ ವಿಡ 1981ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ನಾನು ನನ್ನ ಹೆಂಡತಿ 1985ರಲ್ಲಿ ತೆರೆಕಂಡಿತು. ಗ್ರೀಶ್ 2 1982ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ premaloka 1987ರಲ್ಲಿ ತೆರೆಕಂಡಿತು. ಅರ್ಜುನ್ 1985ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಸಂಗ್ರಾಮ 1987ರಲ್ಲಿ ತೆರೆಕಂಡಿತು. ಚಕ್ರವರ್ತಿ 1977ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಬ್ರಹ್ಮ ವಿಷ್ಣು ಮಹೇಶ್ವರ 1988ರಲ್ಲಿ ತೆರೆಕಂಡಿತು. ಹೀರೋ 1983ರಲ್ಲಿ ಹಿಂದಿಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ranadeera 1988ರಲ್ಲಿ ತೆರೆಕಂಡಿತು. ತಂಬಿಕ್ಕು ಇಂದ ಊರ್ 1984ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಅಂಜದ ಗಂಡು 1988ರಲ್ಲಿ ತೆರೆಕಂಡಿತು. ಚಿನ್ನತಂಬಿ ಪೆರಿಯತಂಬಿ 1987ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರಮಣ್ಣ ಶಾಮಣ್ಣ 1988ರಲ್ಲಿ ತೆರೆಕಂಡಿತು. ಮೇರಿ ಜಂಗ್ 1985ರಲ್ಲಿ ಹಿಂದಿಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಯುದ್ಧಕಾಂಡ 1989ರಲ್ಲಿ ತೆರೆಕಂಡಿತು. ಕರ್ಜ್ 1980ರಲ್ಲಿ ಹಿಂದಿಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಯುಗಪುರುಷ 1989ರಲ್ಲಿ ತೆರೆಕಂಡಿತು. ಕಲಿಯುಗ ಪಾಂಡವಲು 1986ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪೋಲಿ ಹುಡುಗ 1989ರಲ್ಲಿ ತೆರೆಕಂಡಿತು. ಅಂಕುಶಂ 1989ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಅಭಿಮನ್ಯು 1990ರಲ್ಲಿ ತೆರೆಕಂಡಿತು. ಚಿನ್ನತಂಬಿ 1991ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರಾಮಾಚಾರಿ 1991ರಲ್ಲಿ ತೆರೆಕಂಡಿತು. ಮೂಂದನೈ ಮುಡಿಚ್ಚು 1983ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಹಳ್ಳಿ ಮೇಷ್ಟ್ರು 1992ರಲ್ಲಿ ತೆರೆಕಂಡಿತು. ನಾಡಿಗನ್ 1990ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಗೋಪಿಕೃಷ್ಣ 1992ರಲ್ಲಿ ತೆರೆಕಂಡಿತು. ಚಿನ್ನಗೌಂಡರ್ 1992ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಚಿಕ್ಕ ಯಜಮಾನ್ರು 1992ರಲ್ಲಿ ತೆರೆಕಂಡಿತು. ಕಲ್ಯಾಣರಾಮನ್ 1979ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಶ್ರೀರಾಮಚಂದ್ರ 1992ರಲ್ಲಿ ತೆರೆಕಂಡಿತು. ಅಲ್ಲರಿ ಮೊಗುಡು 1992ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಗಡಿಬಿಡಿ ಗಂಡ 1993ರಲ್ಲಿ ತೆರೆಕಂಡಿತು.
ಇಂಗ ಚಿನ್ನ ರಾಸ 1987ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಅಣ್ಣಯ್ಯ 1993ರಲ್ಲಿ ತೆರೆಕಂಡಿತು. ಮೌನ ಗೀತಂಗಳ್ 1981ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಮನಿದೇವರು 1993ರಲ್ಲಿ ತೆರೆಕಂಡಿತು. ಸೆಂದಮಿಳ್ ಪಾಟ್ಟು 1992ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರಸಿಕಾ 1994ರಲ್ಲಿ ತೆರೆಕಂಡಿತು. ಪಟ್ಟಿಕಡ ಪಟ್ಟಣಮ 1972ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪುಟ್ನಂಜ 1995ರಲ್ಲಿ ತೆರೆಕಂಡಿತು. ಹಲೋ ಬ್ರದರ್ 1994ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಚಲುವ 1997ರಲ್ಲಿ ತೆರೆಕಂಡಿತು. ಕಾದಾಳ್ ಕೊಟ್ಟೈ 1996ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಯಾರೇ ನೀನು ಚೆಲುವೆ 1998ರಲ್ಲಿ ತೆರೆಕಂಡಿತು. ಪವಿತ್ರ ಬಂಧಂ 1996ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಮಾಂಗಲ್ಯಂ ತಂತು ನಾನೇನ 1998ರಲ್ಲಿ ತೆರೆಕಂಡಿತು. ನಿನ್ನೆ ಪೆಳ್ಳಾಡತ 1996ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪ್ರೀತ್ಸೋ ತಪ್ಪ 1998ರಲ್ಲಿ ತೆರೆಕಂಡಿತು. ಎನ್ ತಂಗಚ್ಚಿ ಪಡಿಚಾವ್ 1988ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರವಿಮಾಮ 1999ರಲ್ಲಿ ತೆರೆಕಂಡಿತು. ತೈಕೊಲುಮೆ ತೈಕೊಲುಮೆ 1995ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ನಾನು ನನ್ನ ಹೆಂಡ್ತೀರು 1999ರಲ್ಲಿ ತೆರೆಕಂಡಿತು. ಸ್ನೇಹಿತುಲು 1998ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಸ್ನೇಹ 1999ರಲ್ಲಿ ತೆರೆಕಂಡಿತು. ಪ್ರೇಮಂಟೆ ಇದೇರಾ 1998ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಓ ಪ್ರೇಮವೇ 1999ರಲ್ಲಿ ತೆರೆಕಂಡಿತು. ಆಜ್ ಕಿ ಆವಾಜ್ 1984ರಲ್ಲಿ ಹಿಂದಿಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಮಹಾತ್ಮ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ತೋಲಿ ಪ್ರೇಮ 1998ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪ್ರೀತ್ಸು ತಪ್ಪೇನಿಲ್ಲ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ದುಲ್ಲಾತ ಮನಮಂ ದುಲ್ಲಂ 1999ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಓ ನನ್ನಲ್ಲಿ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ಚಿರುನವ್ವುತೊ 2000ದ ಇಸ್ವಿಯಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪ್ರೇಮಕ್ಕೆ ಸೈ 2001ರಲ್ಲಿ ತೆರೆಕಂಡಿತು. ಉನ್ನಿದತ್ತೈ ಎನ್ನೈ ಕೊಡ್ತೇನ್ 1998ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಕನಸುಗಾರ 2001ರಲ್ಲಿ ತೆರೆಕಂಡಿತು. ಭಾರತಿ ಕಣ್ಣಮ್ಮ 1997ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಉಸಿರೆ 2001ರಲ್ಲಿ ತೆರೆಕಂಡಿತು. ತೆನ್ಕಾಸಿ ಪಟ್ಟಾನಂ 2000ರಲ್ಲಿ ಮಲಯಾಳಂ ಭಾಷೆಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಕೋದಂಡರಾಮ 2002ರಲ್ಲಿ ತೆರೆಕಂಡಿತು. ಕಾಲಿ ಸುಂದಂ ರಾ 2000ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಒಂದಾಗೋಣ ಬಾ 2003ರಲ್ಲಿ ತೆರೆಕಂಡಿತು. ಅನುಪಾವಂ 1985ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರಾಮಕೃಷ್ಣ 2004ರಲ್ಲಿ ತೆರೆಕಂಡಿತು.
ಮುತ್ತು 1995ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಸಾಹುಕಾರ 2004ರಲ್ಲಿ ತೆರೆಕಂಡಿತು. ನುವ್ವೊಸ್ತನಂಟೆ ನೇನೊಂಟೆ ತಂತಾನ 2005ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ನೀನೆಲ್ಲೋ ನಾನೆಲ್ಲೋ 2006ರಲ್ಲಿ ತೆರೆಕಂಡಿತು. ಪೋರ್ ಕಾಲಂ 1997ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಒಡಹುಟ್ಟಿದವಳು 2006ರಲ್ಲಿ ತೆರೆಕಂಡಿತು. ಇದು ನಮ್ಮ ಆಳು 1988ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರವಿಶಾಸ್ತ್ರಿ 2006ರಲ್ಲಿ ತೆರೆಕಂಡಿತು. ಅರಣ್ಮನೈ ಕಿಳಿ 1993ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ನೀಲಕಂಠ 2006ರಲ್ಲಿ ತೆರೆಕಂಡಿತು. ಸಂತೋಷಂ 2002ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಯುಗಾದಿ 2007ರಲ್ಲಿ ತೆರೆಕಂಡಿತು. ಬೋಯಿಂಗ್ ಬೋಯಿಂಗ್ 1985ರಲ್ಲಿ ಮಲಯಾಳಂ ಭಾಷೆಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ನೀ ಟಾಟಾ ನಾ ಬಿರ್ಲಾ 2008ರಲ್ಲಿ ತೆರೆಕಂಡಿತು. ಅನಾಥ ಪೂನಗಾತ್ರೆ 1999ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರಾಜಕುಮಾರ್ 2009ರಲ್ಲಿ ತೆರೆಕಂಡಿತು. ಪ್ರಿಯಮಾನ ತೋಳಿ 2003ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಹೂ 2010ರಲ್ಲಿ ತೆರೆಕಂಡಿತು. ತವಸಿ 2001ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಮಲ್ಲಿಕಾರ್ಜುನ 2011ರಲ್ಲಿ ತೆರೆಕಂಡಿತು. ಚಾರ್ಲಿ ಚಾಪ್ಲಿನ್ 2002ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಕಳ್ಳ ಮಳ್ಳ ಸುಳ್ಳ 2011ರಲ್ಲಿ ತೆರೆಕಂಡಿತು. ಮಾಯಿ 2000 ಇಸ್ವಿಯಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ನರಸಿಂಹ 2012ರಲ್ಲಿ ತೆರೆಕಂಡಿತು. ಆಂಗ್ರಿ ಮ್ಯಾನ್ 1957ರಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ದಶಮುಖ 2012ರಲ್ಲಿ ತೆರೆಕಂಡಿತು. ಟ್ರಾಫಿಕ್ 2011ರಲ್ಲಿ ಮಲಯಾಳಂ ಭಾಷೆಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಕ್ರೇಜಿ ಸ್ಟಾರ್ 2011ರಲ್ಲಿ ತೆರೆಕಂಡಿತು. ಮಿರ್ಚಿ 2013ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಮಾಣಿಕ್ಯ 2014ರಲ್ಲಿ ತೆರೆಕಂಡಿತು. ದೃಶ್ಯಂ 2013ರಲ್ಲಿ ಮಲಯಾಳಂ ಭಾಷೆಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ದೃಶ್ಯ 2014ರಲ್ಲಿ ತೆರೆಕಂಡಿತು. ಸಮುದಿರಂ 2001ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪರಮಶಿವ 2014ರಲ್ಲಿ ತೆರೆಕಂಡಿತು. ಅತನಾಕ್ಕಡೆ 2005ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಲಕ್ಷ್ಮಣ 2016ರಲ್ಲಿ ತೆರೆಕಂಡಿತು. The devil advocate 1997ರಲ್ಲಿ ಇಂಗ್ಲಿಷಿನಲ್ಲಿ ತೆರೆಕಂಡಿತು. ಈ ಚಿತ್ರದಿಂದ ಸ್ಫೂರ್ತಿ ಪಡೆದ ಚಿತ್ರ ಬಕಾಸುರ 2018ರಲ್ಲಿ ತೆರೆಕಂಡಿತು. ಮೀಸೆಯ ಮುರುಕು 2017ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಪಡ್ಡೆಹುಲಿ 2019ರಲ್ಲಿ ತೆರೆಕಂಡಿತು. ದುರುವಂಗಳ್ ಪಾತಿನಾರು ಈ ಚಿತ್ರವು 2016ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ಆ ದೃಶ್ಯ 2019ರಲ್ಲಿ ತೆರೆಕಂಡಿತು. ದೃಶ್ಯಂ 2 2021ರಲ್ಲಿ ಮಲಯಾಳಂ ಭಾಷೆಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ದೃಶ್ಯ 2 2021ರಲ್ಲಿ ತೆರೆಕಂಡಿತು.
ಜೋಸೆಫ್ 2018ರಲ್ಲಿ ಮಲಯಾಳಂ ಭಾಷೆಯಲ್ಲಿ ತೆರೆಕಂಡಿತು. ಈ ಚಿತ್ರದ ರಿಮೇಕ್ ರವಿ ಬೋಪಣ್ಣ 2022ರಲ್ಲಿ ತೆರೆಕಂಡಿತು. ಇದಿಷ್ಟು ರವಿಚಂದ್ರನ್ ಅವರು ಅಭಿನಯಿಸಿರುವ ರಿಮೇಕ್ ಸಿನಿಮಾಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.